ವೀಕ್ಷಕರೇ, Royal siddu ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ನಾವು ನಿಮಗೆ ಹೇಳಕೊಟ್ಟಿರೋದು badami BanashankariDeviಯ ಇತಿಹಾಸ. ಇದೇ ಥರ ಕಂಟೆಂಟ್ಗೋಸ್ಕರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಬಾದಾಮಿಯ ಬನಶಂಕರಿ ದೇವಾಲಯವು ಉತ್ತರ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಚೋಳಚಗುಡ್ ಗ್ರಾಮದಲ್ಲಿ ಸ್ಥಿತವಾಗಿದೆ. ಇದು ಪಾರ್ವತಿ ದೇವಿಯ ಅವತಾರವಾದ ಶಾಕಾಂಬರಿ ಅಥವಾ ಬನಶಂಕರಿ ದೇವಿಗೆ ಸಮರ್ಪಿತ ಶಕ್ತಿಪೀಠವಾಗಿದೆ. ಈ ದೇವಾಲಯವು ತನ್ನ ಐತಿಹಾಸಿಕ ಮಹತ್ವ, ಶಿಲ್ಪಕಲಾ ವೈಶಿಷ್ಟ್ಯತೆ ಮತ್ತು ಧಾರ್ಮಿಕ ಆಚರಣೆಗಳಿಗಾಗಿ ಪ್ರಸಿದ್ಧವಾಗಿದೆ. ದೇವಿಯ ಇತಿಹಾಸ ಮತ್ತು ಪೌರಾಣಿಕ ಹಿನ್ನೆಲೆ. ಬನಶಂಕರಿ ದೇವಿಯು ಪಾರ್ವತಿ ದೇವಿಯ ಒಂದು ರೂಪವಾಗಿದ್ದು, ಬನ ಎಂದರೆ ಕಾಡು, ಶಂಕರಿ ಎಂದರೆ ಶಿವನ ಶಕ್ತಿ ಎಂದು ಅರ್ಥೈಸಲಾಗುತ್ತದೆ. ಈ ದೇವಿಯು ಶಾಕಾಂಬರಿ ಎಂಬ ಹೆಸರಿನಿಂದಲೂ ಪ್ರಸಿದ್ಧಳಾಗಿದ್ದು, ಶಾಕಾಂಬರಿ ಎಂಬ ಪದವು ಸಸ್ಯಾಹಾರವನ್ನು ಸೂಚಿಸುತ್ತದೆ. ಪೌರಾಣಿಕ ಕಥೆಗಳ ಪ್ರಕಾರ ಒಂದು ಕಾಲದಲ್ಲಿ ಭೂಮಿಯಲ್ಲಿ ಭಾರೀ ಬರಗಾಲ ಉಂಟಾಗಿ ಜೀವ ಜಗತ್ತು ಸಂಕಷ್ಟಕ್ಕೆ ಒಳಗಾಯಿತು. ಅಂದಾಗ ದೇವತೆಗಳ ಪ್ರಾರ್ಥನೆಗೆ ಸ್ಪಂದಿಸಿದ ಪಾರ್ವತಿ ದೇವಿಯು ಶಾಕಾಂಬರಿ ರೂಪದಲ್ಲಿ ಅವತರಿಸಿ ತನ್ನ ಶರೀರದಿಂದ ಉತ್ಪತ್ತಿಯಾದ ಸಸ್ಯಾಹಾರದಿಂದ ಭೂಮಿಯನ್ನು ಪೋಷಿಸಿದಳು. ಇನ್ನೊಂದು ಕಥೆಯ ಪ್ರಕಾರ ದುರ್ಗಮಾಸುರ ಎಂಬ ರಾಕ್ಷಸನನ್ನು ತಿಲಕಾರಣ್ಯದಲ್ಲಿ ವಾಸಿಸುತ್ತಿದ್ದನು. ಈ ಸ್ಥಳೀಯ ಜನರಿಗೆ ತೊಂದರೆ ನೀಡುತ್ತಿದ್ದನು. ಅವನ ಕ್ರೌರ್ಯದಿಂದ ಬೇಸತ್ತ ಋಷಿಗಳು ಪಾರ್ವತಿ ದೇವಿಯ ಶರಣಾಗಿದ್ದು, ದೇವಿಯು ಅವತರಿಸಿ ದುರ್ಗಮಾಸುರನನ್ನು ಸಂಹರಿಸಿದಳು.
ದೇವಾಲಯದ ಇತಿಹಾಸ ಮತ್ತು ಶಿಲ್ಪಕಲಾ ವೈಶಿಷ್ಟ್ಯತೆ. ಬನಶಂಕರಿ ದೇವಾಲಯವು ಕ್ರಿಸ್ತಶಕ 603ರಲ್ಲಿ ಕಲ್ಯಾಣಿ ಚಾಲುಕ್ಯ ರಾಜ ಜಗದೇಕ ಮಲ್ಲ ಅವರಿಂದ ನಿರ್ಮಿಸಲ್ಪಟ್ಟಿತ್ತು. ಈ ದೇವಾಲಯವು ದ್ರಾವಿಡ ಶೈಲಿಯಲ್ಲಿ ನಿರ್ಮಿತವಾಗಿದ್ದ ನಂತರ ವಿಜಯನಗರ ಮತ್ತು ಇಸ್ಲಾಮಿಕ್ ಶೈಲಿಗಳ ಪ್ರಭಾವವನ್ನು ಹೊಂದಿದೆ. ದೇವಾಲಯದ ಗರ್ಭಗೃಹದಲ್ಲಿ ಕಪ್ಪು ಶಿಲೆಯಲ್ಲಿ ನಿರ್ಮಿತವಾದ 5 ಅಡಿ ಎತ್ತರದ ದೇವಿಯ ಮೂರ್ತಿಯು ಸಿಂಹದ ಮೇಲೆ ಕುಳಿತಿರುವ ರೂಪದಲ್ಲಿ ಸ್ಥಾಪಿತವಾಗಿದೆ. ದೇವಾಲಯದ ಮುಂಭಾಗದಲ್ಲಿ ಹರಿದ್ರ ತೀರ್ಥ ಎಂಬ ಚೌಕಾಕಾರದ ನೀರಿನ ತೊಟ್ಟಿ ಇದೆ. ಇದು ಹರಿಶ್ಚಂದ್ರ ತೀರ್ಥದಿಂದ ಹರಿದು ಬಂದಿದೆ. ದೇವಾಲಯದ ಶಿಖರವು ಚೌಕಾಕಾರದ ಹಂತಗಳಲ್ಲಿ ಮೇಲಕ್ಕೇರಿದಂತೆ ಕಾಣುತ್ತದೆ. ದೇವಾಲಯದ ಪ್ರವೇಶ ದ್ವಾರಗಳು ನಾಲ್ಕು ದಿಕ್ಕುಗಳಲ್ಲಿ ಇದು. ಗೋಪುರದಲ್ಲಿ ಯಾವುದೇ ದೇವರ ವಿಗ್ರಹಗಳಿಲ್ಲ. ಧಾರ್ಮಿಕ ಆಚರಣೆಗಳು ಮತ್ತು ಜಾತ್ರೆ. ಬನಶಂಕರಿ ದೇವಾಲಯವು ತನ್ನ ವಿಶಿಷ್ಟ ಧಾರ್ಮಿಕ ಆಚರಣೆಗಳಿಗಾಗಿ ಪ್ರಸಿದ್ಧವಾಗಿದೆ. ಇಲ್ಲಿ ಭಕ್ತರು ರಾಹುಕಾಲದಲ್ಲಿ ಪೂಜೆ ಸಲ್ಲಿಸುತ್ತಾರೆ. ಇದು ಹಿಂದೂ ಸಂಪ್ರದಾಯದಲ್ಲಿ ಅಪಶಕುನ ಕಾಲವೆಂದು ಪರಿಗಣಿಸಲಾಗುತ್ತದೆ. ಭಕ್ತರು ತಮ್ಮ ದುಃಖಗಳು, ಬಡತನ, ದುರುದ್ದೇಶಗಳನ್ನು ದೂರವಾಗಲೆಂದು ಈ ಸಮಯದಲ್ಲಿ ಪ್ರಾರ್ಥಿಸುತ್ತಾರೆ. ಪ್ರತಿ ವರ್ಷ ಪುಷ್ಯ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ದಿನದಿಂದ ಆರಂಭವಾಗಿ ಒಂದು ತಿಂಗಳ ಕಾಲ ಬನಶಂಕರಿ ಜಾತ್ರೆ ನಡೆಯುತ್ತದೆ. ಈ ಜಾತ್ರೆಯಲ್ಲಿ ದೇವಿಯ ರಥೋತ್ಸವ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವಿವಿಧ ಧಾರ್ಮಿಕ ಆಚರಣೆಗಳು ನಡೆಯುತ್ತದೆ. ಭಕ್ತರು ನಿಂಬೆಹಣ್ಣಿನ ಸಿಪ್ಪೆಯಲ್ಲಿ ದೀಪ ಬೆಳಗಿಸುವ ಮೂಲಕ ದೇವಿಗೆ ಅರ್ಪಣೆ ಸಲ್ಲಿಸುತ್ತಾರೆ. ಇಂದು ಕಂಕಣ ಭಾಗ್ಯ, ಸಂತಾನ ಭಾಗ್ಯ, ಇಷ್ಟಾರ್ಥ ಸಿದ್ಧಿಗೆ ಸಹಾಯಕವಾಗೆಂದು ನಂಬಲಾಗುತ್ತದೆ.
Banashankari ದೇವಿಯ ವಿವಿಧ ಹೆಸರುಗಳು. ಬನಶಂಕರಿ ದೇವಿಯು ಶಾಕಾಂಬರಿ, ಬನದೇವಿ, ವಶಶಂಕರಿ, ಬಾಳವ್ವ, ಬಾನದವ್ವ, ಸಿರ್ವಂತಿ, ಚೌಡಮ್ಮ, ಚೌಡೇಶ್ವರಿ, ಸಂಕವ್ವ, ವನದುರ್ಗೆ ಎಂಬ ಹೆಸರುಗಳಿಂದಲೂ ಪ್ರಸಿದ್ಧಳಾಗಿದ್ದಾಳೆ. ಈ ಹೆಸರುಗಳು ದೇವಿಯ ವಿವಿಧ ರೂಪಗಳು, ಭಕ್ತರು ನಂಬಿಕೆಗಳನ್ನು ಪ್ರತಿಬಿಂಬಿಸುತ್ತದೆ. ಬನಶಂಕರಿ ದೇವಾಲಯದ ಪ್ರಭಾವ. ಬನಶಂಕರಿ ದೇವಾಲಯವು ಉತ್ತರ ಕರ್ನಾಟಕದ ಭಕ್ತರ ಧಾರ್ಮಿಕ ಜೀವನದಲ್ಲಿ ಮಹತ್ವಪೂರ್ಣ ಸ್ಥಾನವನ್ನು ಹೊಂದಿದೆ. ಇದು ಚಾಲುಕ್ಯರ ಕಾಲದಿಂದಲೂ ಶಕ್ತಿಪೀಠವಾಗಿ ಪರಿಗಣಿಸಲ್ಪಟ್ಟಿದ್ದು, ಭಕ್ತರು ತಮ್ಮ ಕುಲದೇವತೆ ಎಂದು ಪೂಜಿಸುತ್ತಾರೆ. ದೇವಾಲಯದ ಜಾತ್ರೆ, ಧಾರ್ಮಿಕ ಆಚರಣೆಗಳು ಸ್ಥಳೀಯ ಸಂಸ್ಕೃತಿಯ ಅವಿಭಾಜ್ಯ ಭಾಗವಾಗಿದೆ. ಬನಶಂಕರಿ ದೇವಾಲಯವು ತನ್ನ ಐತಿಹಾಸಿಕ, ಧಾರ್ಮಿಕ, ಸಾಂಸ್ಕೃತಿಕ ಮಹತ್ವದಿಂದ ಭಕ್ತರನ್ನು ಆಕರ್ಷಿಸುತ್ತದೆ. ಇದು ಶಕ್ತಿಯ, ಭಕ್ತಿಯು ಸಂಸ್ಕೃತಿಗೆ ಸಂಕೇತವಾಗಿ ನಿಂತಿದೆ. ಹರ್ ಹರ್ ಮಹಾದೇವ್. ವಿಡಿಯೋ ಇಷ್ಟ ಆದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ.